ಏನ್ರಪ್ಪ ಎಲ್ಲ ತಣ್ಣ ಕುಂತ್ ಬಿಟ್ರಲ್ಲ ಗಾಳಿಗೆ?
ಹೌದು ತಾತ, ಈಗ ಕೆಲಸ ಮಾಡಿ ಬಂದು ನಾಷ್ಟ ಮಾಡಿ ಕುಂತೀವಿ.
ಹಾಂ ಹಾಂ. ಏ ಸಾಬ, ನಿನ್ನ ಮಗ ತಿರುಗಾಡ್ತಾನಲ್ಲ, ಸಾಲಿಗೇನು ಕಳ್ಸ್ಬೇಕು?
ಭಾನುವಾರ ತಾತ, ಇವತ್ತು ಸಾಲಿ ಎಲ್ಲಿ ಇರ್ತದ? ಸಾಲಿ ಇರಂಗಿಲ್ಲ ಇವತ್ತು.
ಏ ಕೋಡಿ, ಸಾಲಿ ಅಲ್ಲೇ ಇರ್ತದ, ಭಾನುವಾರ ರಜೆ ಇರ್ತದ. ಹೆಂಗ್ ದೊಡ್ಡರ ಹೆಂಗ್ ಹೋದ್ರೆ ನಿನ್ನ ಕೋಳಿಗಳೇ ಏನಪ್ಪ ಆಯ್ತು ನೀವು?
ಏ ತಾತ, ನಮ್ಮೂರು ಅಧ್ಯಕ್ಷ ಫೋನ್ ಮಾಡ್ಯಾನ.
ಹಾಂ ಹಾಂ, ಆತ ಹೇಳಿದ್ವಪ್ಪ.
ಹಾಂ, ಅತ್ತೆ ಮಾಡ್ಯಾನ ನೋಡು.
ಹಾಂ ಸರ್ ಹೇಳ್ರಿ. ಏ ಭಾಳ ದಿನ ಆಯ್ತು ರೀ, ನಾ ಮೇರೆದ್ ನಾಳೆನೇ ಬರವಲ್ದು. ಎಷ್ಟು ದಿನ ಆಯ್ತು ರೀ ಬರ್ಲಾರ ಗೊತ್ತಿಲ್ಲ ರೀ. ಸರಿ ಸರಿ ಕಳ್ಸ್ರಿ, ಭಾಳ ದಿನ ಆಯ್ತು ನಳ ಬಾಳಾರ, ಕಳ್ಸ್ರಿ ಬಡನ್ ಕಳ್ಸ್ರಿ. ಸರಿ ತಾರಿ ತಗ.
ತಾತ, ನೀ ಎಲ್ಲಿ ತನ ಓದಿ ಸಾಲಿ?
ಏ ನಾನು ಸಾಬ ಪಿ ಯು ಸಿ ಸೆಕೆಂಡ್ ಹೋದ್ ನಾನು.
ಚಲೋ ಓದಿದ್ದಿ. ನಳ ಬರಲ್ಲ ಅಂತ ಹೇಳ್ತಿಲ್ಲ ಮಾರ, ನೀರು ಬರಲ್ಲ ಅಂತ ಹೇಳ್ಬೇಕು.